ನೀನೇ ಹೀಗೆ ಹೇಳಿದರೆ ಹೇಗಣ್ಣ? ಈ ಮನೆಯ ಹಿರಿಯ ಕಳಸ ನೀವು, ನಮಗೆ ತಿದ್ದಿ ಬುದ್ಧಿ ಹೇಳಬೇಕು. ಅದನ್ನು ಬಿಟ್ಟು ಎಲ್ಲ ತಿಳಿಸಿ ಈ ರೀತಿ ಮೌನವಾಗಿರುವುದನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ ಅಣ್ಣ, ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ.
ಅದು ನನ್ನ ಪ್ರಾರಬ್ಧ ಕರ್ಮ ಸೋದರ. ವಿಧಿ ಇಷ್ಟು ಬೇಗ ನನ್ನ ಜೀವನದಲ್ಲಿ ಆಟ ಆಡುತ್ತಿದೆ ಎಂದು ಕನಸಿನಲ್ಲಿ ಊಹಿಸಿರಲಿಲ್ಲ.
ಮಾವ, ಹಾಗೆಂದು ಪ್ರತಿನಿತ್ಯವೂ ಕೂಡ ಸತ್ತವರ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಳ್ಳಿ. ನೋಡಿ, ನಾವು ಬರೀ ಪಾತ್ರಧಾರಿಗಳಷ್ಟೇ, ಮೇಲೊಬ್ಬ ಸೂತ್ರಧಾರಿ ಇದ್ದಾನೆ. ಅವನು ಆಡಿಸಿದಂತೆ ನಾವು ಆಡಬೇಕು ಅಷ್ಟೇ. ಮುಂದೊಂದು ದಿನ ನಾವು ಕೂಡ ಅವರ ಸನ್ನಿಧಾನವನ್ನು ಸೇರ್ಬೇಕು ಮಾವ.
ಆಯುಸ್ಸು ಮುಗಿಸಿ ಬಿಟ್ಟೋಗಿದ್ದರೆ ಇಷ್ಟೊಂದು ನೋವಾಗುತ್ತಿರಲಿಲ್ಲ ಸುವರ್ಣ. ಸುಖ ಸುಮ್ಮನೆ ಜೀವಕ್ಕೆ ಕುತ್ತು ತಂದುಕೊಂಡು ಸತ್ತಳಲ್ಲ. ಆ ಸುಕಂದನನ್ನು ಅನಾಥನಾಗಿ ಮಾಡಿ ಹೋದಳಲ್ಲ, ಅದೇ ನನಗೆ ಚಿಂತೆಯಾಗಿದೆಯಮ್ಮ.
ಅಣ್ಣ, ನಡೆದಿದೆಲ್ಲ ಒಂದು ಕೆಟ್ಟ ಸ್ವಪ್ನವೆಂದು ತಿಳಿದು ಮರೆತು ಆ ಸುಕಂದನ ಮುಖವನ್ನು ನೋಡಿ ಆದರೂ ನಗು ನಗುತ್ತಾ ಇರಬೇಕಣ್ಣ, ನಗು ನಗುತ್ತಾ ಇರಬೇಕು.
ಹೌದು ಮಾವ. ನೋಡಿ, ಚಿಂತೆ ಅನ್ನೋದು ಈ ನಿಮ್ಮ ಹೃದಯವನ್ನ ಸುಡುತ್ತಲೇ ಇರುತ್ತೆ. ಕಾಫಿ ತಣ್ಣಗಾಗುತ್ತೆ, ಕಾಫಿಯನ್ನು ಕುಡೀರಿ ಮಾವ.
ಸುವರ್ಣ, ಈ ನಯನಗಳು ತುಂಬ ಅವಳ ಛಾಯೆ ತುಂಬಿ ನಿಂತಿರುವಾಗ ಎಂದಿಗೂ ಅವಳನ್ನು ಮರೆತು ಈ ಕಾಫಿ ಹೇಗೆ ಕುಡಿಯಲಮ್ಮ? ಸದ್ಯ ನನಗೆ ಬಲವಂತ ಪಡಿಸಬೇಡಮ್ಮ, ಬಲವಂತ ಪಡಿಸಬೇಡ.
ಅಣ್ಣ, ನೀ ಈ ರೀತಿ ಕೊರಗುವುದನ್ನು ಕಂಡರೆ ನನಗೆ ಸಹಿಸಲಾಗದಣ್ಣ, ಸಹಿಸಲಾಗದು. ನೀ ಪಡುವ ವೇದನೆಯನ್ನು ಕಂಡರೆ ನನ್ನ ಹೃದಯದಲ್ಲಿನ ಸಮುದ್ರದ ಅಲೆಗಳಂತೆ ದುಃಖದ ಅಲೆಗಳು ಉದ್ಭವಿಸಿ ಬರುತ್ತಿವೆ ಅಣ್ಣ, ಉದ್ಭವಿಸಿ ಬರುತ್ತಿವೆ. ಆದರೆ ಅದನ್ನೆಲ್ಲ ಸಹಿಸಿಕೊಂಡು ಕಾಲ ನೂಕುತ್ತಿಲ್ಲವೇ? ಹೇಗಾದರೂ ಮನಸ್ಸು ಕಲ್ಲು ಮಾಡಿಕೊಂಡು ಕಾಫಿ ಕುಡಿಯಣ್ಣ.
ಸೋದರ, ದಯವಿಟ್ಟು ನನಗೆ ಒತ್ತಾಯಿಸದಿರು ಸೋದರ. ಮೊದಲೇ ನಾನು ಜೀವನದಲ್ಲಿ ಸಾಕಷ್ಟು ನೊಂದುಕೊಂಡಿದ್ದೇನೆ. ಆ ನೋವಿನಿಂದ ಹೊರಬರಲು ನನಗೆ ಸಮಯ ಅವಕಾಶ ಬೇಕು.
ಹಾಗೆ
ಅಲ್ಲಿಯವರೆಗೂ ನನ್ನನ್ನು ಬಲವಂತ ಪಡಿಸಬೇಡಪ್ಪ, ಬಲವಂತ ಪಡಿಸಬೇಡ.
ಮಾವ, ಈ ನಿಮ್ಮ ಮನಸ್ಸನ್ನು ಇಷ್ಟೊಂದು ಕಠೋರವಾಗಿ ಮಾಡಿಕೊಂಡ್ರೆ ಹೇಗೆ ಮಾವ?
ನಮಗೆಲ್ಲ ಧೈರ್ಯ ತುಂಬುತ್ತಾ ಎಂತದೇ ಕಷ್ಟ ಬಂದರೂ ಎದೆ ಕೊಟ್ಟು ನಿಲ್ಲಬೇಕೆಂದು ಸಾರಿ ಸಾರಿ ಹೇಳುತ್ತಿದ್ದ ನೀವೇ ಈಗ ನಮ್ಮನ್ನು ಅಧೈರ್ಯಗೊಳಿಸಿದರೆ ಹೇಗಣ್ಣ, ಹೇಗೆ?
ನಾನೇನು ಮಾಡಲಿ ಸೋದರ? ನಿನ್ನ ಹತ್ತಿಗೆ ಸಾವಿಗೆ ಶರಣಾದಾಗಿನಿಂದ ನನಗೆ ಕೈಕಾಲುಗಳು ಆಡದೆ ಮಾತುಗಳು ಹೊರಬರುತ್ತಿಲ್ಲ. ಆ ಮಗನ ಬಗ್ಗೆ ನನಗೆ ಚಿಂತೆಯಾಗಿದೆಯಪ್ಪ.
ಮಾವ, ಮಗನ ಬಗ್ಗೆ ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ನಾನು ಅವನನ್ನ ಚೆನ್ನಾಗಿ ಬೆಳೆಸ್ತೀನಿ. ಅದು ಅಲ್ಲದೆ ಪ್ರೀತಿ, ವಾತ್ಸಲ್ಯ, ಮಮಕಾರವನ್ನ ದಾರಿ ಎಳೆದು ನನ್ನ ಸ್ವಂತ ಮಗನಂತೆ ಬೆಳೆಸ್ತೀನಿ ಮಾವ.
ಹೌದಣ್ಣ, ನೀನು ಯಾವುದೇ ಕಾರಣಕ್ಕೂ ಭಾಸ್ಕರ್ನ ಬಗ್ಗೆ ಚಿಂತಿಸದಿರು. ಅವನಿಗೆ ನಾವೇ ತಂದೆ ತಾಯಿ ಹಾಗಿ ಅಂಗೈಲಿಟ್ಟುಕೊಂಡು ಈ ಮಣ್ಣಿನ ಧೂಳು ಸಹ ಸೋಕದಂತೆ ಬೆಳೆಸುತ್ತೇವೆ ಅಣ್ಣ, ಬೆಳೆಸುತ್ತೇವೆ.
ಆ ವಿಧಿಯೇ ನನ್ನ ಹಣೆ ಬರವನ್ನು ವಿಚಿತ್ರವಾಗಿ ಬರೆದಿರುವಾಗ ನಾವೇನು ಮಾಡಲು ಸಾಧ್ಯ? ಯಾವ ಸಂದರ್ಭದಲ್ಲಿ ಏನು ನಡೆಯಬೇಕು ಅದು ನಡೆದು ತೀರುತ್ತದೆ ಬಿಡು ಸೋದರ.
ಅಣ್ಣ, ಅತ್ತಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಹೇಡಿ ಅಲ್ಲಣ್ಣ. ಈ ಸಾವಿನಿಂದ ಯಾರದ ಕಾಣದ ಕೈವಾಡವಿದೆ ಎಂದು ನನ್ನ ಆತ್ಮಸಾಕ್ಷಿ ಒತ್ತಿ ಒತ್ತಿ ಹೇಳುತ್ತಿದೆ ಅಣ್ಣ, ಒತ್ತಿ ಒತ್ತಿ ಹೇಳುತ್ತಿದೆ.
ಹೌದು, ನಮ್ಮಕ್ಕ ಸಾಯಬೇಕು ಎನ್ನುವ ತೀರ್ಮಾನವನ್ನು ಮಾಡಿದ್ರೆ ಎಂತ ಸತ್ತು ಸ್ಮಶಾನವನ್ನು ಸೇರ್ತಾ ಇದ್ದ. ಆದ್ರೆ ನಮ್ಮನ್ನೆಲ್ಲರನ್ನ ತಿದ್ದಿ ಬುದ್ಧಿ ಹೇಳಿ ಇಡೀ ಸುತ್ತ ಹಳ್ಳಿಯಲ್ಲಿ ಹೆಸರ ಪ್ರಸಿದ್ಧಿಯನ್ನು ಮಾಡಿಕೊಂಡು ಈ ರೀತಿ ಸಾಯ್ತಾ ಇರಲಿಲ್ಲ.
ಹಣೆ ಬರಕ್ಕೆ ಹೊಣೆ ಯಾರು? ಕಾಣದ ತಪ್ಪನ್ನು ಮತ್ತೊಬ್ಬರ ಹೆಗಲ ಮೇಲೆ ಹಾಕುವುದು ಸರಿಯಲ್ಲ. ಪ್ರತ್ಯಕ್ಷ ಕಂಡರು ಸಾವಿರ ಇಂಟುಗಳ ದಂಡ ನಾಯಕರು ಬಂದರು ಬಗ್ಗಲರಾಯಿ ರೈತ. ನೋಡಿ, ಮಗು ಶಾಲೆಯಿಂದ ಬರುವ ಸಮಯವಾಯಿತು. ಯಾವುದೇ ಕಾರಣಕ್ಕೂ ನಾನು ಪಡುವ ಯಾತನೆ ನನ್ನ ಕಂದನಿಗೆ ತಿಳಿಯಬಾರದು. ಮನಸ್ಸಿನಲ್ಲಿ ಎಷ್ಟೇ ಕಷ್ಟ ಇದ್ದರೂ ಅವನಿಗೆ ಅರಿವಾಗದಂತೆ ನಗು ನಗುತ್ತಾ ಊಟ ಮಾಡಿಸಬೇಕು. ನಡೀರಿ, ಹೋಗೋಣ.